ದೇಶಾದ್ಯಂತ ಇಂದು ರಾಷ್ಟ್ರೀಯ ನೌಕಾಪಡೆ ದಿನ ಆಚರಿಸಲಾಗುತ್ತಿದೆ. 1971ರ ಈ ದಿನ ಪಾಕಿಸ್ತಾನ ವಿರುದ್ಧದ ಯುದ್ಧದ ವೇಳೆ ಕರಾಚಿ ಬಂದರಿನಲ್ಲಿ ಆಪರೇಷನ್ ಟ್ರೈಡೆಂಟ್ ಹೆಸರಿನಲ್ಲಿ ಭಾರತೀಯ ನೌಕಾಪಡೆಯು ಶಕ್ತಿ ಪ್ರದರ್ಶನ ನೀಡಿತ್ತು. ಈ ಸಂದರ್ಭದಲ್ಲಿ ಪಾಕಿಸ್ತಾನದ PNS ಖೈಬರ್ ಸೇರಿದಂತೆ 4 ಹಡಗುಗಳನ್ನು ಧ್ವಂಸಗೊಳಿಸಿ ಆ ದೇಶದ ಸುಮಾರು 100 ಸಿಬ್ಬಂದಿಯನ್ನು ಭಾರತೀಯ ನೌಕಾಪಡೆ ಹತ್ಯೆ ಮಾಡಿತ್ತು. ಭಾರತದ ಈ ಗೆಲುವಿನ ಸಂಭ್ರಮ ಹಾಗೂ ನೌಕಾಪಡೆಯ ಸಾಹಸ ಸಾಧನೆಯ ಯಶೋಗಾಥೆಗಾಗಿ ಪ್ರತಿ ವರ್ಷ ಡಿಸೆಂಬರ್ 4ರಂದು ಭಾರತೀಯ ನೌಕಾಪಡೆ ದಿನ ಆಚರಿಸಲಾಗುತ್ತದೆ. ಭಾರತೀಯ ನೌಕಾಸೇನೆ ಸಮುದ್ರ ಶಕ್ತಿಯ ಪ್ರತೀಕವಾಗಿದ್ದು, ಸಾಹಸ ಪ್ರದರ್ಶನದ ಮೂಲಕ 6 ಅಡಿ ಸಮುದ್ರದ ಆಳದಲ್ಲಿ ಸುಮಾರು 7,500 ಕಿಲೋಮೀಟರ್ಗಿಂತ ಅಧಿಕ ಅಂತರದಲ್ಲಿ ಸುರಕ್ಷತೆ ಕೈಗೊಳ್ಳುತ್ತದೆ. ಹಿಂದೂ ಮಹಾಸಾಗರದಲ್ಲಿ ಭಾರತೀಯ ನೌಕಾಸೇನೆಯು ಮಲಬಾರ್, ಮಿಲನ್, ರಿಮ್, ಪೆಸಿಫಿಕ್ ಸೇರಿದಂತೆ ಹಲವು ಅಭ್ಯಾಸಗಳಲ್ಲಿಯೂ ಸಹ ಭಾಗವಹಿಸುತ್ತದೆ. ಭಾರತೀಯ ನೌಕಾಪಡೆ ದಿನದ ಅಂಗವಾಗಿ ಸಿಬ್ಬಂದಿಯ ಧೈರ್ಯ ಮತ್ತು ಸಾಹಸದ ಕುರಿತು ಶ್ಲಾಘನೆ ವ್ಯಕ್ತಪಡಿಸಿರುವ ಪ್ರಧಾನಿ narendra modi, ಸಮುದ್ರದಲ್ಲಿ ಸರಿಸಾಟಿ ಇಲ್ಲದ ಧೈರ್ಯ ಮತ್ತು ಸಮರ್ಪಣಾ ಭಾವದಿಂದ ರಕ್ಷಿಸುವ ಭಾರತೀಯ ನೌಕಾಪಡೆಯನ್ನು ಅಭಿನಂದಿಸುತ್ತೇನೆ. ಅವರ ಬದ್ಧತೆಯು ರಾಷ್ಟ್ರದ ಸುರಕ್ಷತೆ, ಭದ್ರತೆ ಮತ್ತು ಸಮೃದ್ಧಿಯನ್ನು ಖಾತ್ರಿಗೊಳಿಸುತ್ತದೆ ಎಂದು ಎಕ್ಸ್ ಖಾತೆಯಲ್ಲಿ ತಿಳಿಸಿದ್ದಾರೆ.
नहीं, बढ़े चलो, बढ़े चलो। और आपकी ये हुंकार हर भारतवासी को जोश से भर रही है। मैं नौसेना परिवार के सभी सदस्यों को नेवी डे पर विशेष रूप से बधाई देता हूं।